ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣ ಕಲ್ಲೇರಿ ರಹಸ್ಯ ಭೇದಿಸೋಕೆ ಎಸ್ಐಟಿಗೆ ಹಿನ್ನಡೆ ಆಗ್ತಾ ಇದೆಯಾ ಅನ್ನೋದು ಪ್ರಶ್ನೆ. ಶಾಲಾ ಬಾಲಕಿಯ ಶವ ಹೂತ ಜಾಗ ತೋರಿಸೋಕೆ ಹೋಗಿದ್ದ ದೂರುದಾರ ದೂರುದಾರನೊಂದಿಗೆ ಕಲ್ಲೇರಿ ರಹಸ್ಯವನ್ನ ಭೇದಿಸೋಕೆ ತೆರಳಿದ್ದ SIT, ಆದರೆ ಶೋಧ ಕಾರ್ಯದ ವೇಳೆ ಪತ್ತೆನೇ ಆಗಿಲ್ಲ ಅಸ್ಥಿಪಂಜರದ ಕುರುಹು. ನಿನ್ನೆ ಸ್ಪಾಟ್ ನಂಬರ್ ಹದಿನೈದರಲ್ಲಿ ಪತ್ತೆಯಾಗದ ಅಸ್ಥಿಪಂಜರ ಹದಿನೈದನೇ ಪಾಯಿಂಟ್ನಲ್ಲಿ ನಾಲ್ಕು ಸ್ಥಳದಲ್ಲಿ ಅಗೆದಿದ್ದಾರೆ ಕಾರ್ಮಿಕರು. ನಾಲ್ಕು ಸ್ಥಳದಲ್ಲೂ ಪತ್ತೆಯಾಗದ ಅಸ್ಥಿಪಂಜರದ ಕುರುಹು. ನೋಡಿ, ನಿನ್ನೆ ಒಂದೇ ದಿನದಲ್ಲಿ ನಾಲ್ಕು ಸ್ಥಳದಲ್ಲಿ ಈ ಶೋಧ ಕಾರ್ಯವನ್ನು ಮಾಡಲಾಗಿದೆ. ಬಟ್ ನಾಲ್ಕು ಸ್ಥಳದಲ್ಲೂ ಕೂಡ ಈ ಅಸ್ಥಿಪಂಜರದ ಕುರುಹು ಅನ್ನೋದು ಮಾತ್ರ ಸಿಕ್ಕೇ ಇಲ್ಲ. ಆತ ಹೇಳಿದಂತ ಅಥವಾ ಆತ ಬರೆದಂತ ಪತ್ರದಲ್ಲಿ ತೀರಾ ಭಯಾನಕ ಅಂತ ಅನ್ನಿಸ್ತಾ ಇದ್ದಿದ್ದು, ಬೆಚ್ಚಿ ಬೀಳುವಂಥದ್ದು ಅನ್ನಿಸ್ತಾ ಇದ್ದಿದ್ದು ಕಲ್ಲೇರಿ ಬಾಲಕಿಯ ಶವ ಹೂತಿಟ್ಟ ಪ್ರಕರಣ. ಸೊ ಆ ಪ್ರಕರಣದ ಬಗ್ಗೆ ಎಲ್ಲರೂ ಹುಬ್ಬೇರುವಂತೆ ಮಾಡಿದ್ರು, ಏನೀತ ಈ ಥರದೆಲ್ಲ ಹೇಳ್ತಾ ಇದ್ದಾನಲ್ಲ ಅಂತ. ಹಾಗಾಗಿ ಎಲ್ರಿಗೂ ಕುತೂಹಲ ಇದ್ದಿದ್ದೇ ಆ ಪ್ರಕರಣದ ಬಗ್ಗೆ. ಸೊ ಹಾಗಾಗಿ ಆ ಪಾಯಿಂಟನ್ನ ಆತ ಗುರುತು ಮಾಡಿದಾಗ ಅಲ್ಲಿ ಏನಾದರೂ ಒಂದು ವೇಳೆ ಮೂಳೆಗಳು ಅಸ್ಥಿಪಂಜರ ಸಿಕ್ತು ಅಂತಂದ್ರೆ ಈ ಇಡೀ ಪ್ರಕರಣದ ದಿಕ್ಕೆ ಬದಲಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಎರಡ್ ಸಾವಿರದ ಹತ್ತರಲ್ಲಿ ಬಾಲಕಿ ಶವ ಹೂತಿಟ್ಟಿದ್ದಾಗಿ ಹೇಳಿದ್ದ ದೂರುದಾರ ಕಲ್ಲೇರಿ ಸಮೀಪ ಅರಣ್ಯದಲ್ಲಿ ಶವ ಹೂತಿಟ್ಟ ಬಗ್ಗೆ ದೂರಿನಲ್ಲಿ ಉಲ್ಲೇಖಿಸಿದ್ದ. ಅದರಂತೆ ಕಲ್ಲೇರಿ ಸಮೀಪ ದೂರುದಾರ ತೋರಿಸಿದ್ದ ಜಾಗದಲ್ಲಿ ಶೋಧ ಮಾಡಲಾಯಿತು. ದೂರುದಾರ ತೋರಿಸಿದ ಜಾಗವನ್ನ ಪಾಯಿಂಟ್ ಹದಿನೈದು ಅಂತ ಮಾರ್ಕ್ ಮಾಡ್ಕೊಂಡ್ರು. ಸ್ಥಳ ಪರಿಶೀಲನೆ ವೇಳೆ ಅಸ್ಥಿಪಂಜರದ ಕುರುಹು ಸಿಗ್ಲೇ ಇಲ್ಲ. ಆ ನಂತರ ಆತ ಇನ್ನೂ ಜಾಗನ ಅಲ್ಲೇ ಅಕ್ಕಪಕ್ಕದಲ್ಲಿ ತೋರಿಸಿದಾಗ ಹದಿನೈದರ ಅಕ್ಕಪಕ್ಕ ಮತ್ತೆ ಮೂರು ಜಾಗ ಗುರುತಿಸ್ತಾರೆ. ಅದಾದ್ಮೇಲೆ ಅದಕ್ಕೆ ಹೆಸರು ಇಟ್ಕೊಂತಾರೆ ಸ್ಪಾಟ್ ನಂಬರ್ ಹದಿನೈದು ಎ ಅಂತ. ಉಳಿದ ಎರಡು ಜಾಗಕ್ಕೆ ನಂಬರನ್ನ ನೀಡಲಿಲ್ಲ SIT ಅಧಿಕಾರಿಗಳು. ದೂರುದಾರ ತೋರಿಸಿದ ಎಲ್ಲಾ ಜಾಗದಲ್ಲೂ ಅಗೆದು ಹುಡುಕಾಟ ಮಾಡ್ಬಿಟ್ಟಿದ್ದಾರೆ. ಆದರೆ ನಾಲ್ಕೂ ಸ್ಥಳದಲ್ಲೂ ಕೂಡ ಈ ಅಸ್ಥಿಪಂಜರದ ಕುರುಹು ಅನ್ನೋದು ಮಾತ್ರ ಸಿಗಲೇ ಇಲ್ಲ. ಆತ ಹೇಳ್ದ ಅಂದಿದ ತಕ್ಷಣ ಅಯ್ಯೋ ಇಲ್ಲಿಲ್ಲ ಬಿಡ, ನೀವು ಹೇಳಲ್ಲಿ ಇರಲ್ಲ ಬಿಡಿ ಅಂತ ಹೇಳಲೇ ಇಲ್ಲ ಅವರು. ಓಕೆ ಇಲ್ಲ, ಓಕೆ ಇಲ್ಲ, ಸರಿ ಆಯಿತು ಅಂತ. ಯಾಕಂದರೆ ನಾಳೆ ದಿನ SIT ಮೇಲೆ ಗೂಬೆ ಕೂರಿಸ್ಬಾರ್ದು, ಅಥವಾ ನಾಳೆ ದಿನ SIT ಮೇಲೆ ಬೊಟ್ಟು ಮಾಡಿ ಯಾರು ತೋರಿಸ್ಬಾರ್ದು. ಅವತ್ತು ಕರ್ಕೊಂಡು ಹೋದಾಗ ಆತ ಹೇಳಿದ್ನಂತೆ ಇಲ್ಲಲ್ಲ ಅಲ್ಲಿ ಅಂತ, ಆದರೆ ಕೇಳಲೇ ಇಲ್ವಂತೆ SIT, ಬೇಡ ಅಂತ ವಾಪಸ್ ಕರ್ಕೊಂಡು ಬಂದ್ರಂತೆ. ಆಗ ಪ್ರಕರಣದ ದಿಕ್ಕಿನ ಮೇಲೆ ಮತ್ತೆ ಬದಲಾವಣೆಗಳಾಗ್ಬಿಡತ್ತೆ. ಹಾಗಾಗಿ SIT ಅಧಿಕಾರಿಗಳು ಈ ದೂರುದಾರ ತೋರಿಸಿದ ಎಲ್ಲ ಜಾಗವನ್ನು ಕೂಡ ಪಾಯಿಂಟ್ ಮಾಡ್ಕೊಂಡಿದ್ರು. ಬಗ್ಗೆ ಮಾಹಿತಿ ನೀಡ್ತಾರೆ ಪ್ರಕಾಶ್. ಪ್ರಕಾಶ್, ಇದು ಈ ಕಲ್ಲೇರಿ ಪ್ರಕರಣ ಏನಿದೆ ಇದು ಎಲ್ಲರೂ ಕೂಡ ಹುಬ್ಬೇರಿಸುವಂತೆ ಮಾಡಿದ ಪ್ರಕರಣ. ಆತ ಆ ಬಗ್ಗೆ ಉಲ್ಲೇಖಿಸಿದಾಗ ಬಟ್ ಅಲ್ಲೇ ಟುಸ್ ಪಟಾಕಿ ಅನ್ನೋದು ಈಗ ಗೊತ್ತಾಗ್ತಾ ಇರೋದು. ಹಾಗಿದ್ರೆ ಪ್ರಕರಣದ ಹಾದಿ ಅಥವಾ ಪ್ರಕರಣದ ಗಂಭೀರತೆ ಅನ್ನೋದು ಬದಲಾಗತ್ತಾ, ಕಡಿಮೆ ಆಗತ್ತಾ, ಏನಾಗಬಹುದು ಅಂತ ಪ್ರಕಾಶ್?
ನೀತಿ, ಈಗಾಗಲೇ ಕಲ್ಲೇರಿ ರಹಸ್ಯದ ಬಗ್ಗೆ ಸಾಕಷ್ಟು ಕುತೂಹಲ ಇತ್ತು. ಅಂದ್ರೆ ಇಡೀ ಆ ರಾಜ್ಯದಲ್ಲಿ ಕೂಡ ಕಲ್ಲೇರಿ ಪ್ರಕರಣ ಒಂದ್ ರೀತಿ ಆತ ಹೇಳಿಕೊಂಡಿರುವ ಹಾಗೆ, ಅಂದ್ರೆ ಅನಾಮಿಕ ಕಲ್ಲೇರಿ ಪ್ರಕರಣದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು SIT ಅಧಿಕಾರಿಗಳಿಗೆ ನೀಡಿದ್ರು. ಶಾಲಾ ಬಾಲಕಿಯ ಆ ಶವವನ್ನ ಆ ಹೂತಿಟ್ಟಿದ್ದೇನೆ, ಜೊತೆಗೆ ಆಕೆಗೆ ಹದಿನೈದು ವರ್ಷದ ಒಳಗೆ ಆಗಿತ್ತು, ಆ ಏಜು ಒಂದು ಹದಿಮೂರರಿಂದ ಹದಿನೈದು ವರ್ಷದ ಒಳಗೆ ಅನ್ನುವ ಮಾತನ್ನ ಅಂದ್ರೆ ಆ ಹೇಳಿಕೆಯನ್ನು ಕೂಡ SIT ಅಧಿಕಾರಿಗಳಿಗೆ ನೀಡಿದ್ರು. ಇಲ್ಲಿ ಕಲ್ಲೇರಿಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಲ್ಲೇರಿ ಆಸುಪಾಸು ಅಂತ ಹೇಳಿದ್ರು. ಆದ್ರೆ ಬಟ್ ಕಲ್ಲೇರಿಯಿಂದ ಸುಮಾರೊಂದು ನಾಲ್ಕೈದು ಕಿಲೋಮೀಟರ್ ವ್ಯಾಪ್ತಿ ದೂರ ಆಗಿರ್ತಕ್ಕಂಥದ್ದು ಅದೇನು ಆ ಬೋಳೆಯಾರು ಗ್ರಾಮದ ಬೋಂಕ್ರಾತಾರು ಅರಣ್ಯ ಪ್ರದೇಶ ಏನಿದೆ ಅಲ್ಲಿಗೆ ನಿನ್ನೆ SIT ಅಧಿಕಾರಿಗಳು ಮಧ್ಯಾಹ್ನ ಒಂದೂವರೆಗೆ ಹೋಗ್ತಾರೆ. ಹೋಗಿ ಒಂದು ಕಡೆ ಪಾಯಿಂಟ್ ಗುರುತು ಮಾಡಿ ಅಲ್ಲಿ ಒಂದು ಕಡೆ ಶೋಧ ಕಾರ್ಯ ನಡೆಸ್ತಾರೆ ಅಂತ ನಾವು ಕೂಡ ಅಂದಿಕೊಂಡಿದ್ವಿ. ಆದ್ರೆ ಅಲ್ಲಿ ಎರಡು ಕಡೆ ಶೋಧ ಕಾರ್ಯ ನಡೆಸಿರುವಂತದ್ದು. ಹದಿನೈದು ಎ ಆ ಜಾಗದಲ್ಲೂ ಶೋಧ ಕಾರ್ಯ ನಡೆಸಿದ್ದಾರೆ. ಅಲ್ಲೂ ಯಾವುದೇ ತರಹದ ಕುರುಹುಗಳು ಪತ್ತೆ ಆಗಿಲ್ಲ. ಮಾನವ ದೇಹಕ್ಕೆ ಸಂಬಂಧಪಟ್ಟಂತ ಯಾವುದೇ ಅಸ್ಥಿಪಂಜರವಾಗ್ಲಿ ಮೂಳೆ ಆಗ್ಲಿ ಯಾವುದು ಕೂಡ ಪತ್ತೆ ಆಗಿಲ್ಲ. ಬರಿಗೈಯಲ್ಲಿ ವಾಪಸ್ ಹೋಗಿದ್ದಾರೆ. ಹಾಗಾದ್ರೆ ಅನಾಮಿಕ ತೋರ್ಸಂತ ಜಾಗಗಳು ಎಲ್ಲೋ ಒಂದ್ ಕಡೆ ಮಿಸ್ ಹೊಡಿತಾ ಇದೆಯಾ, ಯಾಕೆ ಮಿಸ್ ಹೊಡಿತಾ ಇದೆ ಅನ್ನೋದು ಈಗ ಸದ್ಯಕ್ಕೆ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಇದು ಒಂದ್ ಕಡೆ ಆತ ಹೇಳಿರುವುದು ಒಂದ ಒಂದಲ್ಲ ಎರಡಲ್ಲ ಮೂರಲ್ಲ, ಸಾಕಷ್ಟು ಪ್ರ ಪ್ರಕರಣಗಳ ಬಗ್ಗೆ ಸಾಕಷ್ಟು ಪಾಯಿಂಟ್ಗಳನ್ನ ಗುರುತಿಸ್ತೀನಿ ಅನ್ನುವ ಬಗ್ಗೆ ಈಗಾಗಲೇ ಅನಾಮಿಕ ಹೇಳಿರುವಂತದ್ದು. ಇದು SIT ಅಧಿಕಾರಿಗಳಿಗೆ ಇಷ್ಟು ದಿವಸ SIT ಅಧಿಕಾರಿಗಳು ಅವರು ಹೇಳಿದ ಜಾಗದಲ್ಲಿ ಶೋಧ ಕಾರ್ಯವನ್ನು ಕೂಡ ಮಾಡಿದ್ದಾರೆ. ಒಂದು ಒಂದ್ ಎರಡು ಕಡೆ ಬಿಟ್ರೆ ಇನ್ನು ಬಾಕಿ ಎಲ್ಲಾ ಕಡೆ ಕೂಡ ಅಂದ್ರೆ ಅವರು ತೋರಿಸಿದಂತಹ ಜಾಗದಲ್ಲಿ ಯಾವುದೇ ಮೂಳೆಗಳು ಆ, ಸಿಕ್ಕಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಇವರು ಇನ್ನೊಂದ್ ಕಡೆ ಅವರ ಆ ವಕೀಲರು ಏನಿದ್ದಾರೆ ಅವರು ತಂತ್ರಜ್ಞಾನ ಬಳಸಿ ಜಿ ಪಿ ಆರ್ ಸಿಸ್ಟಮ್ ಬಳಸಿ ಅನ್ನುವ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಇದನ್ನ ತೆಗೆದುಕೊಂಡು ಇದು ಇದೊಂದೇ ಇವಾಗ SIT ಅಧಿಕಾರಿಗಳಿಗೆ ಆ ಈ ಅನಾಮಿಕ ಹೇಳಿದಂತೆ ಅಕಸ್ಮಾತ್ ಏನಾದ್ರು ಜಿ ಪಿ ಆರ್ ತಂತ್ರಜ್ಞಾನ ಬಳಸಿದ್ರೆ ಒಂದಿಷ್ಟು ಕುರುಹುಗಳೇನಾದ್ರು ಸಿಗಬಹುದಾ, ಆ ತರದ್ದು ಒಂದು ಈಗ ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. SIT ಅಧಿಕಾರಿಗಳನ್ನು ಅಧಿಕಾರಿಗಳು ಅದನ್ನ ಹೇಗೆ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗತ್ತೆ. ಬಟ್ ಸಾಕಷ್ಟು ಇಲ್ಲಿವರೆಗೆ ಹಣ ಅಂತೂ ವ್ಯಯ ಆಗಿದೆ. ಒಂದು ದಿನಕ್ಕೆ ಅವ್ರಿಗೆ ಸಿಬ್ಬಂದಿಗಳಿಗೆ ಸಾಕಷ್ಟು ಒಂದು ದಿನಕ್ಕೆ ಒಂದು ಲಕ್ಷ ಖರ್ಚು ಬರ್ತಾ ಇರುವಂತದ್ದು. ಅಂದ್ರೆ ಅವ್ರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಬೇರೆ ಬೇರೆ ಅವರಿಗೆ ಸಿಬ್ಬಂದಿಗಳಿಗೆ ಕೂಲಿ ಆಗಿರ್ಬೋದು, ಈ ತರದ ಸಾಕಷ್ಟು ಹಣ ಖರ್ಚಾಗ್ತಾ ಇದೆ. ಆದ್ರೆ ಜಿ ಪಿ ಆರ್ ಸಿಸ್ಟಮ್ ಇದೆಯಲ್ಲ, ಅದು ಒಂದು ದಿನದ ಬಾಡಿಗೆಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಅಂತ ಕೂಡ ಅಂದಾಜು ಮಾಡ್ಲಾಗ್ತಾ ಇರುವಂತದ್ದು. ಹಾಗಾಗಿ ಅದನ್ನ ಯಾವಾಗ ತರಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಆ ಒಟ್ಟಾರೆ ಕಲ್ಲೇರಿ ರಹಸ್ಯದ ಬಗ್ಗೆ ಸಾಕಷ್ಟು ಇಲ್ಲಿ ಆ ಎಲ್ಲರೂ ಕೂಡ ಅದರ ಕಡೆ ಗಮನವನ್ನ ಹೆಚ್ಚಾಗಿ ವಹಿಸಿದ್ರು. ಹಾಗಾಗಿ ಈಗ ಅದು ಕೂಡ ಆ ಅಂದ್ರೆ ಆ ಜಾಗದಲ್ಲಿ ಯಾವುದೇ ಕುರುಹುಗಳು ಸಿಕ್ಕಿಲ್ಲ ಅನ್ನೋದು ಈಗ ಆ ಬೆಳಕಿಗೆ ಬಂದಿರುವಂತದ್ದು. ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.